ಈ ಟಚ್ಚಲಿ ಏನೋ ಇದೆ, ಕಣ್ಣಂಚಲಿ ಸುಳಿ ಮಿಂಚಿದೆ, ಮನದ ಮರದ ಕೋಗಿಲೆ ಕೂ ಎಂದಿದೆ, ಮೊದಲ ತೊದಲ ಹಾಡಾಗಿದೆ. ಈ ಟಚ್ಚಲಿ ಏನೋ ಇದೆ, ಕಣ್ಣಂಚಲಿ ಸುಳಿ ಮಿಂಚಿದೆ, ಮನದ ಮರದ ಕೋಗಿಲೆ ಕೂ ಎಂದಿದೆ, ಮೊದಲ ತೊದಲ ಹಾಡಾಗಿದೆ. ತೇಲಾಡಿದೆ ಓಲಾಡಿದೆ, ಎದೆ ತಾಳವು ಜೋರಾಗಿದೆ, ಕಾಯಾಗದೆ ಹಣ್ಣಾಗಿದೆ, ಈ ಜೀವವು ನೀರಾಗಿದೆ. ಈ ಮೋಹದ ದಾಸೋಹದ ದಾಸಾನು ದಾಸಿಯಾದೆನ. ಈ ಟಚ್ಚಲಿ ಏನೋ ಇದೆ, ಕಣ್ಣಂಚಲಿ ಸುಳಿ ಮಿಂಚಿದೆ, ಮನದ ಮರದ ಕೋಗಿಲೆ ಕೂ ಎಂದಿದೆ, ಮೊದಲ ತೊದಲ ಹಾಡಾಗಿದೆ. ಈ ಟಚ್ಚಲಿ ಏನೋ ಇದೆ, ಈ ಹಾಟಿಗೆ ಏನಾಗಿದೆ, ಮಾತಿಲ್ಲದೆ ಕೈ ಜಾರಿದೆ, ಸಾಕಾಗಿದೆ ಬೇಕಾಗಿದೆ, ಈ ತಲ್ಲಣ ಈ ತಲ್ಲಣ ಹಾಯಾಗಿದೆ. ಈ ಶೀತಲ ಕೋಲಾಹಲ ಹಾಲಾಗಿ ಮೇರೆ ಮೇರಿದೆ. ಈ ಟಚ್ಚಲಿ ಏನೋ ಇದೆ, ಕಣ್ಣಂಚಲಿ ಸುಳಿ ಮಿಂಚಿದೆ, ಮನದ ಮರದ ಕೋಗಿಲೆ ಕೂ ಎಂದಿದೆ, ಮೊದಲ ತೊದಲ ಹಾಡಾಗಿದೆ. ಈ ಟಚ್ಚಲಿ ಏನೋ ಇದೆ. Thank you.